ಜನನೂ ಅದೇ, ಮುಸ್ಲಿಮು ಒಂದು ಪಾರ ಆದರೆ ಒಂದು ಪಾರ ಆದ್ರೆ ಮಾತ್ರ, ಅದು ಡಿವೈಡ್ ಆದರೆ ಒಂದು ಐದು ಸಾವಿರದಲ್ಲಿ ಯೋಗೇಶ್ವರ್ ಗೆಲ್ಬೋದು.
ಓಕೆ ಹಾಂ ಕರೆಕ್ಟ್.
ಚನ್ನಪಟ್ಟಣ ಸಿಟಿ ಯಾರ ಕಡೆ ಕೈ ಹಿಡಿತಾರೆ ಅಂಥವ್ರಿಗೆ ಅಂಥವ್ರಿಗೆ ವಿನ್ನು ಅಷ್ಟೆ.
ಹಾಂ, ಆ ಕಡೆ
ಬೇರೆ ಒಂದು ಹತ್ತು ಸಾವಿರ ಜೀವನ ಮಾಡ್ಕ ಸಂಬಳಕ್ಕೆ ಹೋಗ್ತಿದ್ರು, ಇವತ್ತು ಐವತ್ತು ಸಾವಿರ ನಲ್ವತ್ತು ಸಾವಿರ ಪೇಮೆಂಟ್ ತಗೋತಾರೆ.
ಮನೇಲೆ ತಗೋತಾ ಇದ್ದಾರೆ. ಓಕೆ, ಆ ಋಣ ಉಳಿಸ್ಕೋತಾರ?
ಋಣ ಈಗಿನ ಜನಗೆ ಋಣದ್ದು ಇದು ಅವೇನು ಇಲ್ಲ ಅನ್ನಿಸ್ತದೆ.
ಎಲ್ಲ ಒಂದೊಂದು ಥರ ಆಗಿದೆ ಇಲ್ಲಿ ಚನ್ನಪಟ್ಟಣ ತಾಲೂಕು ಅಂತಲಲ್ಲ, ಒಂದೊಂದು ಗ್ರಾಮದಲ್ಲೂ ಒಂದೊಂದು ಥರ ಆಗಿದೆ.
ಹ್ಞೂ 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 ಒಂದೊಂದು ಥರ ಆಗಿದೆ.
ಹಾಂ,
ಆಗುತ್ತಲ್ಲ.
ಮೂರ್ನಾಲ್ಕು ಜನ ದುಡ್ಡದಲ್ಲ, ಅದು ಮೂರೇ ನಾಲ್ಕು ದಿವಸ ಅಷ್ಟೇ ಅದು.
ಹಾಂ ಹಾಂ, ಬಟ್ ಅದಕ್ಕೆ ಬದಲಾಗ್ಬಿಡ್ತಾರಲ್ಲ.
ಇವತ್ತು ಅವ್ರು ಕೊಟ್ಟವ್ರಲ್ಲ, ಅವ್ರು ಹಾಂ ಅವ್ರು ಕೊಟ್ಟವ್ರಲ್ಲ ಯೋಜನೆ, ಅದು ನಮ್ಮ ಜೀವನ ಪರ್ಯಂತ ಅದು ಸರಿ ಸೋಲ್ಸ್ಬಿಟ್ರಲ್ಲ ಹೇಗೆ ಸರ್?
ಹ್ಞೂ ಹ್ಞೂ ಯೋಗೇಶ್ನ ಅಲ್ಲಿ ನಿಖಿಲ ಸೋತ್ಬಿಟ್ರಲ್ಲ ಗೌಡ್ ಸಮಾಜ.
ನಿಖಿಲ್ ಎಲ್ಲೋ ಬಿಸಾಕ್ಬಿಟ್ಟವ್ರೆ, ಮಂಡ್ಯದಲ್ಲೋ ಕಾಸು ಬಿಸಾಕ್ಬಿಟ್ಟು ಇಲ್ಲಿ ತಡಕ್ತಾ ಬಿದ್ದವ್ರೆ. ಈಗ ಈಗ ಹಂಚಿದ್ರಲ್ಲ, ಬರೀ ನೂರ ಎಂಬತ್ತು ಕೋಟಿಲಿ ಚನ್ನಪಟ್ಟಣ ತಾಲೂಕು ಬದುಕದೆ ಇವತ್ತು.
ಹಾಂ ಹ್ಞೂ ಹ್ಞೂ
ಅದು ಪೈಪ್ ಲೈನ್ ಲೈನು ನೂರ ಎಂಬತ್ತು ಕೋಟಿ, ಇನ್ನು ಇನ್ನೂರು ಕೋಟಿ ಏನೋ ಅಷ್ಟೇ.
ಹ್ಞೂ ಹ್ಞೂ
ಇವತ್ತು ಎಷ್ಟು ಕೋಟಿ ಖರ್ಚು ಮಾಡಿದ್ರು?
ಹಾಂ
ಒಬ್ಬ ಖರ್ಚು ಮಾಡೋನಲ್ಲ ದುಡ್ಡು, ಅಂಥವು ಎರಡು ತಾಲೂಕಿಗೆ ನೀರಾವರಿ ಮಾಡ್ಬೋದು.
ಹಾಂ ಮಾಡ್ಬೋದಾಗಿ.
ಒಪಿನಿಯನ್ನು ಒಕ್ಕಲರ ಪ್ರಾಂತ್ಯ ಇರೋ ಕಡೆ ಒಂದೊಂದು ಊರುಗಳಲ್ಲೆಲ್ಲ ಜೆ ಡಿ ಎಸ್ ಮುಂದೆ ಅದೇ, ಹಿಂದುಳಿದ ಜನ ಇವರು ಇವ್ರ ಕಡೆ ಎಲ್ಲ ಕಾಂಗ್ರೆಸ್ ಮುಂದೆ ಅದೇ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ಹೇಳುವಂಗೆ ಚನ್ನಪಟ್ಟಣದಲ್ಲಿ ಯಾರು ಹೆಚ್ಚಿಗೆ ತಗೋತಾರೆ ಅವ್ರು ಗೆಲ್ತಾರೆ, ಹೆಚ್ಚಿಗೆ ಅವ್ರು ಗೆಲ್ತಾರೆ ಬಹುಮತ.
ಹ್ಞೂ ಹ್ಞೂ ಓ, ಸಿಟಿಲಿ ಯಾರು ಹೆಚ್ಚಿಗೆ ತಗೋತಾರೆ ಅವ್ರು ಗೆದ್ದಂಗೆ. ಬಹುಮತ. ಸಿಟಿಲಿ ಜಾಸ್ತಿ ಇರೋದು ಯಾವ ಜನಾಂಗ ಇದ್ದಾರೆ?
ಎಲ್ಲ ಜನನೂ ಅದೇ, ಮುಸ್ಲಿಮು ಒಂದು ಪಾರ ಆದರೆ ಒಂದು ಪಾರ ಆದ್ರೆ ಮಾತ್ರ, ಅದು ಡಿವೈಡ್ ಆದರೆ ಒಂದು ಐದು ಸಾವಿರದಲ್ಲಿ ಯೋಗೇಶ್ವರ್ ಗೆಲ್ಬೋದು ಗೆಲ್ಬೋದು
ಓಕೆ ಹಾಂ ಕರೆಕ್ಟ್, ಗೆಲ್ಬೋದು. ಸೊ ಒಂದು ಪಾರ ಆಯಿತು ಅಂದರೆ ಯಾರು ಆಗಿರ್ತಾರೆ ಅವ್ರು ಗೆಲ್ಲುತ್ತೆ.
ಹಾಂ ಗೆಲ್ತಾರೆ ಗೆಲ್ತಾರೆ.
ಓಕೆ, ಅಂದರೆ ಮುಸ್ಲಿಮ್ಸು ಯಾರು ಜಾಸ್ತಿ ಓಟ್ ಹಾಕಿರ್ತಾರೆ ಆ ವ್ಯಕ್ತಿ ಗೆದ್ದಂಗೆ.
ಓಟ್ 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 ತೊಗೊಂಡಿರ್ತಾರೆ, ಒಂದು ಪಾರ ಏನೋ ಜಾಸ್ತಿ ಆದರೆ ಅವ್ರು ತಗೋತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಒಕ್ಕಲಿಗರು ಎಲ್ಲೆಲ್ಲ ಅವರೇ, ದೇವೇಗೌಡರು ಒಕ್ಕಲಿಗರು ಲೀಡ್ರು, ಯಾರೇ ಆದರೂ ಅವ್ರದ್ದೇ ಒಂದು ಶಕ್ತಿ ಅದೇ.
ಹೌದು. ಹ್ಞೂ ಹ್ಞೂ
ಅವರು ಡ್ಯಾಮ್ ಕಟ್ಟಿವಿ ಅಂತಾರೆ, ಡ್ಯಾಮ್ದೇನು ಬೋರ್ಡ್ ಹಾಕಿದ್ರಷ್ಟೇ, ನಾವು ಕಂಡಿರೋದೆ, ನಾವು ಹೆಲಿಕಾಪ್ಟರ್ ಒದ್ದಿಕ್ಕೆ ಹೋಗಿ ನೋಡೀವಿ.
ಹ್ಞೂ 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 ಹ್ಞೂ
ಅಂದರೆ ಅದನ್ನು ಶ್ರಮ ಕಷ್ಟ ಬಿದ್ದವರು ಯೋಗೇಶ್ವರು.
ಹ್ಞೂ ಹ್ಞೂ
ಒಂದೊಂದು ಒಂದೇ ಮಾತಿಗೆ ನಮ್ಮದೇ ಒಂದು ಸರ್ವೆ ಮಾಡಿದ್ರು, ಪೈಪ್ಲೈನ್ ಸರ್ವೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಮಗೊಂದು ನಾಲ್ಕೈದು ಕೆರೆ ನೀರು ತುಂಬ್ತಾವೆ, ನಾಲ್ಕೈದು ಕೆರೆ ನಾ ಒಂದು ಯೋಗೇಶ್ವರು.
ಹೌದಾ? ಮಾಡಿಸಿದ್ದು? ಓಕೆ
ಜನ ನೂರು ಹೇಳ್ಬೋದು, ಯೋಗೇಶ್ವರ ಶ್ರಮ ಜಾಸ್ತಿ.
ಹಾಂ ಓಕೆ.
ಗೇಯಿನ್ ಬೇಕು, ತೋಟ ಇರ್ತದೆ, ನೀರು ಕಟ್ಟಬೇಕು ಫಸ್ಟು.
ಹ್ಞೂ
ತೋಟ ಇದ್ದುಬಿಟ್ಟು ಕಾಯಿ ಕೇಳಿದ್ರೆ ನಮ್ಮ ನಮ್ಮಣ್ಣ ಹೇಳ್ತಿದ್ದ, ಕಾಯಿ ಬೀಳ್ತಾ ಕಾಯಿ ಬೀಳ್ತವೆ ಎನ್ನುವ.
ಹ್ಞೂ ಹ್ಞೂ
ಕೋತಿ ನಾಯಿ ನರಿ ಎಲ್ಲ ಕಾದು ನೀರು ಕಟ್ಟಿದ್ರೆ ಕಾಯಿ ಬೀಳ್ತವೆ, ಬಿಟ್ಬಿಟ್ರೆ ಕಾಯಿಲ್ಲ.
ಹ್ಞೂ
ನಾವೇ ಹದಿನೈದು ವರ್ಷ ಹಿಂದೆ ಕೊಂಡ್ಕೊಂತೀವಿ ಕಾಯ, ನೂರು ಮರ ಮಡಿಕೊಂಡು ಕಾಯಿ ಕೊಂಡ್ಕೊಂಡಿವಿ ನಾವು.
ಹ್ಞೂ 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 ಹೌದಾ? ಹಾಂ
ಇವರು ಯಾರು ಈ ಆಡು ಕುರಿ ಮೇಯ್ಸ್ಕೊಂಡು ಚೀಲ ಮಡಿಕೋಗ್ರು ಜೊತೆಲಿ,
ಹ್ಞೂ ಓಕೆ ಓಕೆ.
ಅವರೇ ಇಬ್ಬರು ಪಾಟಿ ಕಾಯಿ ಬೀಳು ಎತ್ಕೊಯ್ತಾ ಇದ್ರು.
ಹಾಂ ಹಾಂ
ಎಲ್ಲ ಹೊರಗಡೆ ಹೊಂಟೋಗಿದ್ದ ಜನ ಎಲ್ಲ ಊರಿಗೆ ಬಂದು ಸ್ವಂತ ಬಿಸ್ನೆಸ್ ಮಾಡ್ತಾರೆ.
ಹ್ಞೂ
ಒಂದೇ ಒಂದು ಲೀಟ್ರ್ ಹಾಲು ಕರೀನು ಇವತ್ತು ಹತ್ತು ಲೀಟ್ರ್ ಕರೀತಾನೆ.
ಹಾಂ
ಒಂದು ಹಸ ಮಡಗಿರೋನು, ಒಂದು ಹಸ ಮಡಗಿರುವಂಥವನು ಒಂದು ಹಸ ಮಡಗಿದವನು ಇವತ್ತು ಹತ್ತು ಹಸ ಮಡಗ್ತಾನೆ.
ಓಕೆ ಹ್ಞೂ ಅದು ಕೆಲಸ ಮಾಡ್ತಾನೆ. ಓಕೆ
ಓನ್ ಜೀವನ. ಒಂದು ಅರ್ಧ ಗಂಟೆ ಬೆಳಗ್ಗೆ ಒಂದು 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 ಗಂಟೆ ಎರಡು ಗಂಟೆ ಕೆಲಸ ಮಾಡ್ತಾರೆ, ಸಾಯಂಕಾಲ ಏನು ಮಾಡ್ತಾರೆ, ಆರಾಮಾಗಿ ಮನೇಲಿ ಅವರೇ ಫ್ಯಾಮಿಲಿ ಬದುಕ್ತಾರೆ.
ಹ್ಞೂ ಹ್ಞೂ ಇಡೀ ಫ್ಯಾಮಿಲಿ ಬದುಕ್ತಿದೆ.
ಇವತ್ತು ಹಮೇಶ ಇದೆ ಇದ್ದೇ ದುಡ್ಡೊಂದು ಕಾಸೊಂದು ಅವೆಲ್ಲ ಮಾಮೂಲಿ ಕಾಮನ್ ಅದಲ್ಲ.
ಹ್ಞೂ ಹ್ಞೂ ಅದಕ್ಕೂ ಸ್ವಲ್ಪ ಕನ್ವರ್ಟ್ ಆಗಿರುತ್ತಲ್ಲ.
ಕನ್ವರ್ಟ್ ಆಗೋರು ಆಯ್ತಾರೆ, ಆಗದೇ ಇರೋರು ಇಲ್ಲ.
ಹ್ಞೂ ಆದರೆ ಯಾರಿಗೆ ಹಾಕ್ಬೇಕಂತ ಅವ್ರಿಗೆ ಗೊತ್ತು.
ಆಗೋರು ಗೊತ್ತಿರ್ತದೆ, ಯಾರಿಗೋ ಗೊತ್ತಿರ್ತದೆ.
ಹಾಂ, ಇಸ್ಕೊಂಡ್ರು ಯಾರಿಗೆ ಹಾಕ್ಬೇಕು ಗೊತ್ತು ಅವ್ರಿಗೆ. ಹಾಂ ಹಾಂ
ಅವೆಲ್ಲ ನಡೀತಾ ಇರ್ತವೆ. ಅದೇನು ನಿಮ್ಮ ಟಿ ವಿಲೆಲ್ಲ ಅದು ಹೇಳುವಂಗಿಲ್ಲ, ನಡೀತಾ ಇರ್ತದೆ.
ಹೌದು ಹೌದು. ಹ್ಞೂ
ಅಂದರೆ ಬೇರೆ ಒಂದು ಹತ್ತು ಸಾವಿರ ಜೀವನ ಮಾಡ್ಕ ಸಂಬಳಕ್ಕೆ ಹೋಗ್ತಿದ್ರು, ಇವತ್ತು ಐವತ್ತು ಸಾವಿರ ನಲ್ವತ್ತು ಸಾವಿರ ಪೇಮೆಂಟ್ ತಗೋತಾರೆ.
ಮನೇಲೇ ತಗೋತಾ ಇದ್ದಾರೆ. ಓಕೆ, ಆ ಋಣ ಉಳಿಸ್ಕೋತಾರ?
ಋಣ ಈಗಿನ ಜನಗೆ ಋಣದ್ದು ಇದು ಅವೇನು ಇಲ್ಲ ಅನ್ನಿಸ್ತದೆ ಈಗಿನ ವಾತಾವರಣ ನೋಡಿದ್ರೆ.
ಹಾಂ ಹಾಂ
ಈಗ ನಾನು ಹದಿಮೂರು ಎಕರೆ ಬಾಳೆ ಹಾಕಿದ್ದೆ.
ಹಾಂ
ಹದಿಮೂರು ಎಕರೆ ಅಂತಂತ ಬಾಳೆ ಹಾಕ್ತೇನೆ ನಾನು.
ಹ್ಞೂ
ಒಂದು ಮೂರು ವರ್ಷ ಕೋವಿಡ್ ಬಂತು, ದುಡ್ಡು ಅಲ್ಲಿಲ್ಲ ನಮ್ಗೆ, ಅಲ್ಲಿದ್ದಲ್ಗಾಯಿತು.
ಹ್ಞೂ ಹ್ಞೂ
ತೃಪ್ತಿಯಾಗಿದೆ, ಆರೋಗ್ಯ ನಾನು ವ್ಯವಸಾಯ ಮಾಡ್ತಿದ್ನಲ್ಲ, ಆರೋಗ್ಯ ಜೀವನ.
ಹ್ಞೂ
ಇಷ್ಟೊತ್ತಿಗೆ ಕಾಲು ಕೈಯೆಲ್ಲ ಹಿಡ್ಕೊಬಿಡುವ ನನಗೆ.
ಕರೆಕ್ಟ್ ಕರೆಕ್ಟ್.
ಈ ವಯಸ್ಸಲ್ಲಿ ಯಾಕೆ ಗೇಯ್ತೀರಿ ಗೇಯ್ತೀಯ ನೀನು ಅನ್ನೋರು.
ಹ್ಞೂ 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 ಹ್ಞೂ
ಯೋಗೇಶ್ವರ್ ನೀರು ಕೊಟ್ಟವ್ರೆ, ನಮ್ಮನ್ನ ಆಡ್ಕೋತಿದ್ರು ಸಾಹೇಬರು, ಕೆಲಸ ಮಾಡಿದ್ರು ಎಲ್ಲ ಪೋಲಿ ಇವರು.
ಹಾಂ ಹ್ಞೂ ಓಕೆ ಓಕೆ
ಸುಮ್ಮನೆ ಒಂದು ಎರಡು ಸಾವಿರ ಜನ ಕಾರ್ಯಕರ್ತರವ್ರೆ, ಅವರೆಲ್ಲ ಚನ್ನಪಟ್ಟಣ ಅಲ್ಲಿ ಇಲ್ಲಿ ಖಾಲಿ ತಿರುಗ್ತಾರೆ ಅಂತಿದ್ರು. ನಾವು ಅವ್ರು ನೀರು ಕೊಟ್ಟವ್ರೆ, ನಾವು ಬೆಳಿಬೇಕು.
ಕರೆಕ್ಟ್. ಬೆಳೆ ಶುರು ಮಾಡಿದ್ರಿ.
ಇವತ್ತು ಕೂಲಿಗೆ ಬೀಳೋಕಿಲ್ಲ, ಅರ್ಧ ದುಡ್ಡು ಕೂಲಿಗೆ ಒಲಿ, ಅರ್ಧ ದುಡ್ಡು ನಮಗೆ ಉಳಿಲಿ.
ಹ್ಞೂ ಕರೆಕ್ಟ್. ಹೊರಗಡೆ ಹೋಗೋ ತಪ್ತಾ?
ಹತ್ತು ಜನಕ್ಕೆ ನಾ ಹಾಂ ಹೊರಗಡೆ ತಪ್ಪಿತು, ಹತ್ತು ಜನನ ನಾವು ಸಾಕ್ತೀವಿ ಅಂತಂತವಾಗೆ.
ಹ್ಞೂ ಹ್ಞೂ ಓಕೆ.
ಕ
ಅಂದರೆ ಈಗ ಎಲೆಕ್ಷನ್ ಬಂದಾಗ ಅವ್ನು ಮೂರ್ನಾಲ್ಕು ಜನದೆಲ್ಲ ಕನ್ವರ್ಟ್ ಆಗುತ್ತಲ್ಲ.
ಈಗ ಮೂರ್ನಾಲ್ಕು ಜನ ದುಡ್ಡದಲ್ಲ, ಅದು ಮೂರೇ ನಾಲ್ಕು ದಿವಸ ಅಷ್ಟೇ ಅದು.
ಹಾಂ ಹಾಂ ಬಟ್ ಅದಕ್ಕೆ ಬದಲಾಗ್ಬಿಡ್ತಾರಲ್ಲ.
ಇವತ್ತು ಅವ್ರು ಕೊಟ್ಟವ್ರಲ್ಲ, ಅವ್ರು ಹಾಂ ಅವ್ರು ಕೊಟ್ಟವ್ರಲ್ಲ ಯೋಜನೆ, ಅದು ನಮ್ಮ ಜೀವನ ಪರ್ಯಂತ ಅದು.
ಹ್ಞೂ ಹ್ಞೂ ಈಶ್ವರ್ಗೆ ಓಟ್ ಹಾಕಬೇಕು ಅಂತಾರೆ, ಒಂದಷ್ಟು ಓಟ್ ಇದಿರುತ್ತೆ.
ಅವ್ರಿಗೊಂದು ಐವತ್ತು ಅರವತ್ತು ಸಾವಿರ ಅದೇ ಎಲ್ಲೋದ್ರೂ ಹೋಗುವಂಥ ಜನ ಅವ್ರು ಜನ ಅವರೇ.
ಹೌದಾ? ಓಕೆ.
ದುಡ್ಡು ಕಾಸಿಗೆಲ್ಲ ಬಗ್ಗಲ್ಲ.
ಇನ್ನು ಅದು ಬಿಟ್ಟರೆ ಒಕ್ಕಲಿಗರು.
ಹಾಂ, ಒಕ್ಕಲರು ಓಟು ಈ ದೇವೇಗೌಡರು ಈಗ ಜಾಸ್ತಿ ಕ್ಯಾನ್ವಾಸ್ ಮಾಡಲಾಗಿ ಸ್ವಲ್ಪ ಅರವತ್ತು ಪರ್ಸೆಂಟು ಅದು ಹೇಳಿದ್ರಲ್ಲ ಇವರು ಬ್ಯಾಡ್ರಳ್ಳಿಯವರು, ಬ್ಯಾಡ್ರಳ್ಳಿ ಒಕ್ಕಲು ಬೆಲ್ಟು, ಮಂಗಳಹಳ್ಳಿ ನಾವು.
ಹ್ಞೂ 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 ಓಕೆ, ನಮ್ಮದು ನಮ್ಮವರು ಅಂತ ಉಳ್ಕೋತಾರೆ.
ಹಾಂ, ಮಂಗಳಹಳ್ಳಿ ಇದು ಒಕ್ಕಲರು.
ಹಾಂ
ಹಿಂದೂ ಇರೋ ಕಡೆ ಎಲ್ಲ ಸ್ವಲ್ಪ ಕಾಂಗ್ರೆಸ್ ಲೀಡ್ ಬರ್ತದೆ.
ಹ್ಞೂ
ಒಕ್ಕಲಿರೋ ಕಡೆ ಒಕ್ಕಲರ ಅಭಿಮಾನ, ದೇವೇಗೌಡರು ಹಿಂದಿನ
ಈಗ ಮುಖ್ಯವಾಗಿ ಏನು ಅಂತಂದ್ರೆ ಕೆಲಸ ಯಾರು ಮಾಡ್ತಾರೆ ಅದು ಬೇಕು, ಬರೀ ಜಾತಿನ ಒತ್ತಡ ಹಾಕೊಂಡು
ಕೆಲಸ ಅದಲ್ಲ, ಕೆಲಸ ಮಾಡೋದು ಬೇಕು.
ಹಾಂ
ಈ ಕೆಲಸ ಮಾಡಿದ್ರು ಕೂಲಿನೇ ಕೊಡಲಿಲ್ವಲ್ಲ ಈಗ
ಹ್ಞೂ ಯೋಗೇಶ್ನ ಅಲ್ಲಿ ನಿಖಿಲ ಸೋತ್ಬಿಟ್ರಲ್ಲ ಗೌಡ
ಎರಡು ಸಾರಿ ಸೋಲ್ಸ್ಬಿಟ್ರಲ್ಲ, ಹೇಗೆ ಸರ್? ನಿಖಿಲ್ ಎಲ್ಲೋ ಬಿಸಾಕ್ಬಿಟ್ಟವ್ರೆ, ಮಂಡ್ಯದಲ್ಲೋ ಕಾಸು ಬಿಸಾಕ್ಬಿಟ್ಟು ಇಲ್ಲಿ ತಡಕ್ತಾ ಬಿದ್ದವ್ರೆ, ಅಲ್ಲಿ ರಾಮನಗರದಲ್ಲಿ ಬಿಸಾಕಾರ.
ಹಾಂ
ಇವ್ರೇನು ಮೋಸ ಮಾಡಲಿಲ್ಲ, ಚನ್ನಪಟ್ಟಣದಲ್ಲಿ ಏನು ಮಾಡಿದರು, ರಾಮನಗರದೆಲ್ಲ ಹೋಗಿ ಕಾಸು ಹಾಕಿದ್ರು ಅವರು, ಅಲ್ಲಿ ಹುಡುಕ್ಬೇಕು.
ಓಕೆ.
ಉಂಗುರ ಎಲ್ಲೋ ಬಿಸಾಕ್ಬಿಟ್ಟು ಇಲ್ಲಿ ಹುಡುಕ್ರೆ ಸಿಗ್ತದಾ?
ಎಲೆಕ್ಷನ್ ಮುಂಚೆ ಇದ್ದಂಥ ಕ್ರೇಜು ಎಲೆಕ್ಷನ್ ಆದಮೇಲೆ ಯೋಗೀಶ್ವರ್ಗೆ ಯಾಕಿಲ್ಲ ಅಷ್ಟೊಂದು?
ಯಾಕಿಲ್ಲ ಅಂದರೆ ಏನು ಇವನು ಯಾರನು ಜಮೀರ್ ಅಹ್ಮದ್ ಖಾನು, ಅದ್ಯಾವುದೋ ಪಾಣಿ ಇದು ಆಳು ಮೂಳು ಸ್ವಲ್ಪ ಒತ್ತಡ ಜಾಸ್ತಿ ಆದಾಗ ಅವೆಲ್ಲ ಆದಾಗ ಏನು ತಾ ಸ್ವಲ್ಪ ಒಕ್ಕಲಿಗರಲ್ಲಿ ಅವರಲ್ಲಿ ಇವರಲ್ಲಿ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ ಹೌದು ಹೌದು. ವಕ್ಫ್ ಪ್ರಾಪರ್ಟಿ ಅವರೆಲ್ಲ ಮುಸ್ಲಿಮ್ಸ್ ಅವ್ರ ಕೈ ಹಿಡಿಯುತ್ತಾರ.
ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೇನೋ ಅನ್ನೋದು ಇರ್ಬೋದು ಅಷ್ಟೇ, ಇರ್ಬೋದು.
Okay, fine sir. But ಆದರೂ ಯೋಗೀಶ್ವರು ಇಪ್ಪತ್ತ್ಮೂರನೇ ತಾರೀಕು.
ಗೆಲ್ತಾರೆ ಗೆಲ್ತಾರೆ.
ಹಾಗಾದರೆ ನಿನ್ನೆ ಯೋಗೀಶ್ವರ್ ಮಾತಾಡ್ತಾ ಸ್ವಲ್ಪ ಸಪ್ಪಗಾಗ್ಬಿಟ್ಟಿದ್ರು, ಕೆಲವೊಂದು ಕಡೆ ಸೋತ್ಬಿಟ್ನ ಅನ್ನೋ ಆ ಭಯ ಇತ್ತು ಅವ್ರಿಗೆ.
ಈಗ ಸೆಂಟ್ರ್ ಹಾಂ ಹೇಳಿ. ಇಲ್ಲ ಇಲ್ಲ, ಕಾರ್ಯಕರ್ತರು ಹುಮ್ಮಸ್ಸಾಗಿ ಏನೇನೋ ಮಾಡ್ಕೊಬಿಡ್ತಾರೆ, ದೊಡ್ಡ ಕಾಸು ಕಟ್ಕೊಬಿಟ್ರೆ ಆವಾಗ ಯೋಗೇಶ್ವರ್ ಹೇಳುತ್ತೆ ಕಟ್ಟದೆ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತಾರೆ.
ಹಾಂ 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 ಎಸ್, ಇದು ಪಾಯಿಂಟು.
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಯೋಗೇಶ್ವರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ದುಡ್ಡು ಕಟ್ಬಿಟ್ಟೆ ಯೋಗೇಶ್ನಿಂದ ಹೆಂಡತಿ ಮಕ್ಕಳು ಮನೆ ಹಾಳಾಗೋಯ್ತು ಅಂತಾರೆ.
ಹ್ಞೂ ಹ್ಞೂ
ಅವ್ರ ಧೈರ್ಯ ಅವ್ರವ್ರೆ
ಆಯ್ತು, ಈಗ ಅವ್ರು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಈಗ ನಿಖಿಲ್ಗೆ ಅದು ಸ್ವಲ್ಪ ನೆನೆ ಜೋ ಜೋಶಲ್ಲಿ ಓಡಾಡ್ತಾರೆ, ಅವ್ರು ಗೆಲ್ತಾರೆ ಸ್ಟೇಟ್ಮೆಂಟ್.
ಅವರು ಖುಷಿ ಖುಷಿ ಪಟ್ಕಲ್ಲಿ ಬಿಡಿ, ಗೆದ್ರೆ ಯೋಗೇಶ್ ಗೆಲ್ಲಿ, ಖುಷಿಗಾರ ಪಟ್ಕಲ್ಲಿ ಅವರು
ಹ್ಞೂ ಓಕೆ ಓಕೆ, ಅವರು ಅವ್ರ ಹೆಸರು ಕಟ್ಕೊಂಡ್ಬಿಡ್ತಾರೆ, ಬಾಜಿ ಗೀಜಿ ಕಟ್ಕೊಂಡ್ಬಿಡ್ತಾರೆ.
ಕಟ್ಕೊಳ್ಳಿ. ಅವರು ಅವ್ರು ಹೇಳ್ಬೇಕದ, ಹುಷಾರಾಗಿರಿ, ಬಜೀಜಿ ಕಟ್ಟಬೇಡಿ, ಅವೆಲ್ಲ ಮಾಡಬೇಡಿ ಅಂತ ಅವ್ರು ಹೇಳ್ಕೋಬೇಕು.
ಹಾಂ ಹಾಂ ಓಕೆ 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 ಹ್ಞೂ ಹಾಗಾದ್ರೆ ಯೋಗೀಶ್ವರ್ಗೆ ಇಲ್ಲಿ ಪ್ಲಸ್ ಆಗೋದು ಯಾವ ವಿಷಯ?
ಯೋಗೇಶ್ವರು ಆ ಕಾರ್ಯಕರ್ತರನ್ನ ಶೋ ಮಾಡೋಕೆ ಹೇಳವ್ರೆ. ಏನು ಹೇಳಿ, ಯೋಗೇಶ್ಗೆ ಪ್ಲಸ್ ಅಂದರೆ ಸರ್ಕಾರದಲ್ಲಿ ಒಂದು ಪಾಸು, ಅದಕ್ಕೆ ಆಧಾರ್ ಕಾರ್ಡ್ ತಗೊಂಡು ಹತ್ತಿದ್ರೆ karnataka ದೆಲ್ಲ ಆರಾಮಾಗಿ ತಿರುಗಾಡ್ಕೊ ಬರ್ತಾರೆ.
ಯೋಗೀಶ್ವರ್ಗೆ ಪ್ಲಸ್. ಹ್ಞೂ ಹ್ಞೂ ಹ್ಞೂ
ಅದು ಮೈಂಡಲ್ಲಿದ್ದರೆ ಈ ಸರ್ಕಾರ ಅದು ಇನ್ನೂ ಮೂರು ವರ್ಷ ಅದು ಉಳ್ಕೋತದೆ
ಹ್ಞೂ ಓಕೆ ಓಕೆ, ಒಂದಷ್ಟು ಗ್ಯಾರಂಟಿ ಓಟ್ಗಳು ಬಂದಿರ್ತವೆ, ಮುಸ್ಲಿಮ್ಸ್ ಓಟ್ ಬಂದಿರುತ್ತೆ.
ಗ್ಯಾರಂಟಿ. ತಡಿ ಹೇಳ್ತೀನಿ, ಅದು ಅದು ಪಾಸ್ ತಗೊಂಡು ಹೋದರೆ ಎಲ್ಲ ತಿರ್ಗಾಡ್ಕೊ ಬರ್ಬೋದು ಆರಾಮಾಗದೆ ಅಂದರೆ ಕಾಂಗ್ರೆಸ್ಗೆ ಹಾಕಿದ್ರೆ ಉಳೀತದೆ ಅಂತ ಮಾಡ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಎರಡು ಸಾವಿರ ರೂಪಾಯಿ ಹಾಕಿದ್ರು, ಬ್ಯಾಲೆನ್ಸ್ ಇಲ್ಲ ಎರಡು ಸಾವಿರ ರೂಪಾಯಿ ಈಗ ಹಾಕವ್ರೆ.
ಹ್ಞೂ ಹ್ಞೂ
ಅವರು ಮನೇಲಿರೋ ಗಂಡಸ್ರು ಎಷ್ಟಾರ ಹೇಳಿರಲಿ ಎರಡು ಸಾವಿರ ಬರ್ತದೆ ಅಂತ, ಅವರೆಲ್ಲ ಜೆ ಡಿ ಎಸ್ಸೇ ಇರಲಿ, ಅವರು ಇವರೇ ಇರಲಿ, ಆ ಎರಡು ಸಾವಿರಕ್ಕೋಸ್ಕರ ಹೆಂಗಸ್ರು ಹಾಕಿದ್ರು ಹಾಕ್ಬೋದು.
ಹ್ಞೂ ಹಾಕ್ಬೋದು.
ಈಗ ಪರ್ಸೆಂಟೇಜ್ ಆಫ್ದು ನಾವು ಟೋಟ ಯೂಸ್ಗೆ ಎಷ್ಟು ಹೇಳಿದ್ರು ಮನವರಿಕೆ ಇರುವಂಥವ್ರು ಬಗ್ಗಲ್ಲ ಹೆಂಗಸ್ರುಗಳು.
ಅವ್ರ ಮಕ್ಕಳು ಯೂತ್ಸ್ಗಳಿರ್ತಾರಲ್ಲ. ಓಕೆ,
ನೀವು ಹೆಂಗಸ್ರುಗಳು ತಾವು ಇಂಟ್ರ್ಯೂ ಮಾಡಿದ್ರಿ ನೋಡಿ, ಹೇಳ್ತಾರೆ ಹೇಳ್ತಾರಲ್ಲ.
ಹಾಂ ಹಾಂ ಓಕೆ,
ಆಮೇಲೆ ಇದ್ರದ್ದು ಬಸ್ ಪಾಸು, ಇದು ಕರೆಂಟ್ ಬಿಲ್ಲು, ಕರೆಂಟ್ ಬಿಲ್ಲು ಗಂಡು ಗಂಡಸ್ರು ಸಂಬಂಧಪಟ್ಟಿದ್ದು.
ಎಸ್, ಹೌದು. ಹ್ಞೂ ಇದೆಲ್ಲ ನೆನಪಿದ್ರೆ ಹಾಕ್ತಾರೆ, ಇಲ್ಲ ಅಂದ್ರೆ ಈಗ ಆಲ್ರೆಡಿ ಕೆಲವರು ಹಾಕ್ತಿದ್ದಾರೆ.
ಅವರು ಹಾಂ ನನ್ನ ನನಗೆ ನನಗೆ ನಾನ್ನೂರು ಚಿಲ್ಲರೆ ಬರ್ತಿದ್ದು, ನಾನು ನಾನ್ನೂರು ನಾನ್ನೂರು ಚಿಲ್ಲರೆ ಬರ್ತಿದ್ದು.
ಇದೆಲ್ಲ karnataka ಸರ್ಕಾರ ದಿವಾಳಿ ಮಾಡ್ತಾ ಇದ್ರಾ?
ದಿವಾಳಿ ಮಾಡ್ತಾ ಇರೋದು ಅದು ಹೇಳ ಕೇಳಲ್ಲ ನಮಗೀಗ.
ಹಾಂ, ಬರ್ತಾ ಇದೆಯಾ?
ಈಗ ಅವರು ಬಸ್ ಹತ್ತವ್ರಲ್ವಾ, ಬಸ್ ಹತ್ತವ್ರಲ್ವಾ, ಪಾಸ್ ತಗೊಳ್ತಾರಲ್ವಾ,
ಹಾಂ, ದಿವಾಳಿ ಮಾಡಿದ ಇವರೆಲ್ಲ, ಇವ್ರುಗಳು ಸಾವಿರಾರು ಕೋಟಿ ಇಟ್ಕೊಂಡಿದ್ದಲ್ಲ, ಅವ್ರುಗಳು ದಿವಾಳಿ ಮಾಡ್ತಾರೆ.
ಹಾಂ ಆ ದುಡ್ಡೆಲ್ಲ ತಂದು ಹಾಕ್ಬಿಟ್ರೆ ಈ ಕರೆಂಟ್ ಬಿಲ್ಲು ಲೆಕ್ಕಕ್ಕೆ ಬರೋದಿಲ್ಲ ಅಲ್ಲ.
ಹಾಂ, ಯಾರು ನಾಲ್ಕು ಜನ ತಂದು ಹಾಕಿದ್ರು ಸಾಕು ಬಿಡಿ.
ಈಗ ಈಗ ಹಂಚಿದ್ರಲ್ಲ, ಬರೀ ನೂರ ಎಂಬತ್ತು ಕೋಟಿಲಿ ಚನ್ನಪಟ್ಟಣ ತಾಲೂಕು ಬದುಕದೆ ಇವತ್ತು.
ಹಾಂ ಹ್ಞೂ ಹ್ಞೂ
ಅದು ಪೈಪ್ ಲೈನ್ ಲೈನು ನೂರ ಎಂಬತ್ತು ಕೋಟಿ, ಇನ್ನು ಇನ್ನೂರು ಕೋಟಿ ಏನೋ ಅಷ್ಟೇ.
ಹ್ಞೂ ಹ್ಞೂ
ಇವತ್ತು ಎಷ್ಟು ಕೋಟಿ ಖರ್ಚು ಮಾಡಿದ್ರು?
ಹಾಂ ಕರೆಕ್ಟ್.
ನೂರ ಎಂಬತ್ತು ಕೋಟಿ ಒಂದು ಜೀವನ ಮಾ ಒಂದು ತಾಲೂಕೆ ಬದುಕದೆ.
ಹ್ಞೂ ಅದೇ ನೂರ ಎಂಬತ್ತು ಕೋಟಿನ ಇಲ್ಲೇ ಬದುಕಿಸ್ಬಿಡ್ಬೋದಾಗಿತ್ತು.
ನೂರ ಎಂಬತ್ತು ಕೋಟಿ ಅಡಿಷನಲ್ ಸೇರಿ ಇನ್ನೂರ ಇಪ್ಪತ್ತು ಕೋಟಿ ಏನೋ ಆಯಿತು.
ಹಾಂ, ಊರು ಊರು ಸ್ಯಾಂಕ್ಷನ್. ಹಾಂ
ಒಂದು ತಾಲೂಕಲ್ಲಿ ಗೂಳೆ ಹೋಗಿದ್ದವರೆಲ್ಲ ಬಂದು ಚನ್ನಪಟ್ಟಣದ ಊರೆಲ್ಲ ಅವರಿಗೆ ಒಂದು ಆಡನ್ನ ಮೇಕೆ ಫಾರಂ ಮಾಡ್ಕೊಂಡವ್ರೆ, ಇದು ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ ಎಸ್, ಈಗ ಇವ್ರು ಎಲೆಕ್ಷನ್ಗೆ ಖರ್ಚು ಮಾಡ್ರಂತ ಹಣ ಇದೆಯಲ್ಲ, ಆ ಹಣ ಇದ್ಬಿಟ್ಟು ಹಾಂ
ಅಯ್ಯ, ಒಬ್ಬ ಖರ್ಚು ಮಾಡಿರೋ ದುಡ್ಡು, ಒಬ್ಬ ಖರ್ಚು ಮಾಡೋನಲ್ಲ ದುಡ್ಡು, ಅಂಥವು ಎರಡು ತಾಲೂಕಿಗೆ ನೀರಾವರಿ ಮಾಡ್ಬೋದು.
ಹಾಂ ಮಾಡ್ಬೋದಾಗಿತ್ತು.
ಒಬ್ಬ ಖರ್ಚು ಮಾಡಿದ್ದು ಇಬ್ಬರು ಬೇಡ, ಎರಡೂ ಮಾಡಿ ಉಳೀತದೆ.
ಹ್ಞೂ ಹ್ಞೂ ಹಾಂ
ನಲ್ವತ್ತಡಿ ಬಾವಿಲಿ ಇಪ್ಪತ್ತಡಿ ನೀರದೆ ಇವತ್ತು.
ಹಾಂ ಹೌದಾ?
ಹ್ಞೂ ಎರಡು ಮೋಟ್ರ್ ಹಾಕ್ ಎರಡು ಮೋಟ್ರ್ ಹಾಕಿದ್ರೆ ಎರಡು ಮೋಟ್ರ್ ಹಾಕಿದ್ರು
ಓಕೆ, ಅದಕ್ಕೆ ನೀರು ಬಿಡ್ಲಿಕ್ಕೆ ಕಾರಣ. ಹಾಂ
ಸಿಂಗಲ್ ಮೋಟ್ರ್ ಎರಡು ಹಾಕಿದ್ರು ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರುವಾಗೆಲ್ಲ ಹೊಡಿಬೋದು. ನಾವು ನೀರಿನ ಶ್ರಮ ಇಲ್ಲ, ನಾವು ಬೇಕಾದಾಗ ಉಪಯೋಗಿಸ್ಕೋಬೋದು, ನಾವು ಬೇಕಾದಾಗ ಉಪಯೋಗಿಸ್ಬೋದು.
ಹ್ಞೂ ಓಕೆ, ಹಂಗಾಯ್ತು. ಓಕೆ ಓಕೆ ಎಸ್. ಸೊ ಅದು ಹಾಂ ಹಾಂ ಇನ್ನೇನು ಬೇಕಾಗಿಲ್ಲ, ಫಸ್ಟ್ ನೀರು ಕೊಡಿ.
ರೈತರಿಗೆ ನೀರು ಒಂದು ಕೊಟ್ಟರೆ ಹತ್ತು ಜನ ಕೆಲಸ ಕೊಡ್ತಾರೆ ಜಮೀನ್ದಾರರು. ನಾ ಜಮೀನಿದಾರರು ನಮಗೇನು ಅನುಕೂಲ ಅಂತಾರೆ, ಅವ್ರು ಎಲ್ಲೋ ಕೆಲಸ ಮಾಡ್ತಿದ್ದವರು ಇಲ್ಲೇ ಮಾಡ್ತಾರೆ.
ಹಾಂ ಹ್ಞೂ ಕರೆಕ್ಟ್. ಸೊ ಅದೇ ಈಗ ಅಣೆಕಟ್ಟು ದೇವೇಗೌಡ ಕಟ್ಟಿದ್ದಲ್ವ ಹಂಗಾರೆ ಫಸ್ಟ್?
ದೇವೇಗೌಡರದ್ದು ಅದು ಇಷ್ಟೇ ಅದೇ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ.
ಓಕೆ, ಅದು ಬೇಡ ಬಿಡಿ, ಆಯಿತು. ಇವಾಗ
ಅದರಿಂದ ಏನಾಗಿದೋ ಯಾರು ಓಪನ್ ಮಾಡಿದಾರೆ ಗೊತ್ತಿಲ್ಲ.
ಓಕೆ.
ನಾನು ಎಂಟು ಎಂಟು ದಿವ್ಸಕ್ಕೂ ಈಗಲೂ ಡ್ಯಾಮ್ಗೆ ಹೋಗ್ತಿದ್ದೆ ನಾನು ಈ ಕೆಲಸ ಮಾಡ್ತಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಎಂಟು ದಿವ್ಸಕ್ಕೆ ಒಂದ್ಸತಿ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಯ್ತಾನೆ ಇರೋನು ನಾನು.
ಹ್ಞೂ ಏನಕ್ಕೆ?
ಏನು ಕೆಲಸ ನಡೀತಾ ಇದು,
ಓ, ಡ್ಯಾಮ್ದು ಹೆಂಗೆ
ನಡೀತಾ ಇದೆ.
ಡ್ಯಾ ಇದು ಪೈಪ್ಲೈನ್ ಕೆಲಸ ಏನು ನಡೀತಾ ಇದು ಅಂತ. ಡ್ಯಾಮ್ ಅಲ್ಲ, ಪೈಪ್ಲೈನು.
ಹ್ಞೂ ಓ, ಡ್ಯಾಮಿಂದ ಪೈಪ್ ಲೈನ್ ಹಾಕೋದಕ್ಕೆ
ಪೈಪ್ಲೈನ್ ಮಾಡೋ ಟೈಮಲ್ಲಿ ದಿವಸ ಹದಿನೈದು ಎಂಟು ದಿವಸಕ್ಕೆ ಯೋಗೇಶ್ವರು ಯೋಗೇಶ್ವರು ನಮ್ಮೆಲ್ಲ ಫೋಟೋಗಳವೆ, ಅವ್ರ ಇನ್ಚಾರ್ಜ್ ತಿರುಗಿವಿ.
ಅವಾಗ ಯಾರಿದ್ರು ಯೋಗೇಶ್ವರ್ ಇದ್ರ? ಹಾಂ ಹಾಂ
ಆಮೇಲೆ ನಮ್ಮ ಸಿಂಗ್ಲಾಸ್ಪುರ ಎಲೆ ತೋಟ, ನಮ್ಮ ಬಾಂಬೆಕ್ಳು ಸಿಂಗ್ಲಾಸ್ಪುರ ನಮ್ಮ ಎಲೆ ತೋಟ ಬಾಂಬೆಕ್ಳು, ನಮ್ಮ ಚಿಕ್ಕಮ್ಮನ ಮಕ್ಕಳು ಮಾಮ ಯಾವಾಗ ನೀರು ಹಾಕೋನು, ಇಪ್ಪತ್ತೈದನೇ ತಾರೀಕು ಹದಿನಾಲ್ಕನೇ ಇಸ್ವಿ ಇಪ್ಪತ್ತೈದನೇ ತಾರೀಕು ಹಾಕ್ತಾರೆ ನೋಡು ಅಂದೆ ನಾನು.
ಹ್ಞೂ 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 ಎಸ್ ಸರ್. ಹಾಂ ಹ್ಞೂ
ಇನ್ನೂ ಬೇಜಾನ್ ಕೆಲಸ ಇದ್ದದಂತೆ, ಹೆಂಗಾದದು ಅಂತ.
ಹ್ಞೂ ಹ್ಞೂ ಹ್ಞೂ
ಮುನ್ನೂರು ಜನ ಕೆಲಸ ಮಾಡ್ತಾವ್ರೆ, ಇಪ್ಪತ್ತೈದಕ್ಕೆ ಹಾಕ್ತಾರೆ ಅಂದರು.
ಹ್ಞೂ
ಇಪ್ಪತ್ತೈದಕ್ಕೆ ಕೋಡಂಬಳ್ಳಿಲಿ ಪೈಪು ಕಿತ್ಕೊ ಬಿದ್ದೋಯ್ತು. ಈ ಪಾಟಿ ಈ ಪಾಟಿ ಇತ್ತು ಪೈಪು.
ನೀರು ಬಂತು. ಹಾಂ
ಏ ಇದೆಷ್ಟು ದಿವಸ ತುಂಬೋದು ಕೋಡಂಬಳ್ಳಿಗೆ ಅಂತಿದ್ರು.
ಹಾಂ
ಬಿದ್ದೋದು ಪೇಪರಲ್ಲಿ ಇದರಲ್ಲಿ ಎಲ್ಲ ಬಂದ್ಬಿಡ್ತದು.
ಹ್ಞೂ
ಹದಿನೈದು ದಿವಸ ತುಂಬ್ಕೋತು.
ಅದು ವೈಟ್ ಹಾಕಿತ್ತು
ಎಲೆ ತೋಟ ಇವತ್ತು ಐದು ಸಾವಿರ ಹತ್ತು ಸಾವಿರ ಐದು ಇವತ್ತಿನ ಬೆಲೆ ಒಳಗೆ ಎರಡೂ ಮಾಡಿ ಉಳೀತದೆ.
ಹ್ಞೂ ಹ್ಞೂ ಓಕೆ, ಆಯ್ತು. ಇವಾಗ ಯೋಗಿ ಅಂದರೆ ಸಾವಿರ ದುಡ್ಡು ಖರ್ಚು ಮಾಡೋದು
ಇವತ್ತು ಮೂರು ಸಾವಿರ ಅಲ್ಲ, ಏಳು ಏಳು ಸಾವಿರ ಒಬ್ರು ದುಡ್ಡು ಏಳು ಕಟ್ ಮಾಡಿ ಅದ
ಇಲ್ಲ ಇಲ್ಲ ಬಿಡಿ, ಅದನ್ನು ಮಾಡ್ಸೋಣ.
ಅದು ಅಮೌಂಟು ದುಡ್ಡು ಕೊಡೋದು, ದುಡ್ಡು
ಆಯ್ತು ಆಯ್ತು. ಹಾಂ, ಎಲ್ಲ ಮಾಡಿದರೆ ಸರ್, ನಮಗೂ ಸಿಕ್ಕಿದೆ ಬಿಡಿ ಸರ್, ಯಾಕೆ ಹಾಂ,
ದುಡ್ಡು ಕೊಡೋದು ದುಡ್ಡು ಕೊಡೋದು ಮೂರೇ ದಿವಸ. ಇವತ್ತು ನಾಲ್ಕು ಇರೋದೇ ಕಾಣಿ ಎಷ್ಟೋ ಜನ ದುಡ್ಡದು.
ಅಲ್ಲ ಇರೋದೇ ಇಲ್ಲ. ಬಟ್ ಆದರೆ ಅವ್ರು ನಿನ್ನೆ ಮೊನ್ನೆ ಕೊಟ್ಟಿರೋ ದುಡ್ಡು ಆ ಋಣನಾರು ಇಟ್ಕೊಂತಾರೆ ಕೆಲವರು.
ನಾ ನಾಳೆ ಇದರಿಂದ
ಎಲ್ಲೂ ಮಾತ್ರ ಅಷ್ಟೇ ಸರ್, ನಮ್ಗೆ ಕೊಟ್ಟಿದ್ರೆ ನಾನ್ಯಾಕೆ ಮೋಸ ಮಾಡಬಹುದು ಅಂತ ಮಾಡೋದು ಅಂತ ಹೇಳ್ತಾರೆ.
ಹಾಂ ಹ್ಞೂ
ನಾನು ದುಡ್ಡು ಕೊಟ್ಟಿದ್ರೆ ನಾನ್ಯಾಕೆ ಮೋಸ ಮಾಡೋದು
ಹೇಳ್ತಾರೆ, ನಿಜ.
ಇವರು ಯೋಗಿ ಅಂತ ಆದರೆ ಭಾಗ ಮಾಡಿಬಿಟ್ಟಾಗ ನಿಷ್ಠಾವಂತ ಕೆಲಸಕ್ಕೆ ಸಿಕ್ಕಲ್ವಲ್ಲ ಅದು.
ಅಂತಾರೆ. ಆದ್ರೆ ಐದು ವರ್ಷ ಏನು ಮೋಸ ಮಾಡೋದು ಅಂತ ಯಾರು ನಂಬಲ್ಲ, ಈಗ ನಂಬೋದೇ ಇಲ್ವಲ್ಲ ಸರ್, ಹಂಗೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಮೂರು ದಿನದಲ್ಲಿ ಏನು ಹಣ ಕೊಟ್ಟಿದ್ದಾರೆ, ನಾನ್ಯಾಕೆ ಅವ್ರಿಗೆ ಮೋಸ ಮಾಡಬೇಕು, ಅವ್ರಿಗೆ ಓಟ್ ಹಾಕ್ತೀನಿ ಅಂತಾರೆ.
ಒಬ್ರಿಗೆ ಇಬ್ಬರ ಕಡೆ ಇಸ್ಕೊಂಡ್ರೆ ಏನು ಮಾಡ್ತಾರೆ?
ಡಿವೈಡ್ ಮಾಡ್ತಾರೆ,
ಹಾಂ, ನೀನು ಅವ್ರಿಗೆ ಹಾಕು, ನಾನು ಇವ್ರಿಗೆ ಹಾಕ್ತೀನಿ.
ಆಗ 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 ಪರ್ಸೆಂಟೇಜ್ ಆಫ್ ಓಟು ಯಾರು ಕಷ್ಟ ಬಿದ್ದವನೇ ಅವನಿಗೆ ಸಿಕ್ಕಲ್ವಲ್ಲ ಅದು
ಅದೇ ಡಿವೈಡ್ ಆಗ್ತದೆ.
ಸೊ ಏನು ಮಾಡ್ತೀರಿ?
ಏನು ಇಲ್ಲ, ಡಿವೈಡ್
ಸಿಕ್ಕಲ್ಲ.
ಹಣಕಾಸು ಕೂಡ ನಡೆಯುತ್ತೆ.
ಆಯ್ತದಲ್ಲ.
ಎನಿವೇಸ್, ಈಗ ಅಲ್ಟಿಮೇಟ್ ಬರೋದೇ ಹೆಂಗೆ?
ಹ್ಞೂ ಹ್ಞೂ ಹೇಳಿ ಕ್ವಶನ್ ಕೇಳಿ.
ಸೊ ಯೋಗೀಶ್ವರ್ ಹೇಗೆ, ಎಷ್ಟು ಪರ್ಸೆಂಟೇಜಲ್ಲಿ ಬರ್
ಯೋಗೇಶ್ವರು ಬಲವಾದ ಹಣ ಕಾರ್ಯಕರ್ತನ ಬೆ ಬೆಳೆಸ್ತಿಲ್ಲ, ನಿಷ್ಠಾವಂತ ಕಾರ್ಯಕರ್ತವ್ರೆ, ಸಂಪನ್ಮೂಲ
ಹ್ಞೂ ಹ್ಞೂ ಓಕೆ, ಹಣ ಖರ್ಚು ಮಾಡೋಂಥ ಕಾರ್ಯಕರ್ತರು ಬರ್ತಿಲ್ಲ.
ಆ ಕಾರ್ಯಕರ್ತರಿಲ್ಲ.
ಹ್ಞೂ ಆದರೆ ಲಾಸ್ಟಲ್ಲಿ ಹಾಂ
ಏನಂದರೆ ಅವರು ಸ್ಟ್ರಿಕ್ಟ್ ಮಾಡ್ತಾರೆ, ಬೆಳೆದ್ರೆ ಅದೇನೋ ಅವ್ರದ್ದು ಏನೋ ಇರ್ಬೋದು.
ಹ್ಞೂ ಆಯ್ತಣ್ಣ,
ಈಗ ಅವ್ರ ಹತ್ರ ದೊಡ್ಡ ಕಾಂಟ್ರಾಕ್ಟ್ಗಳಿಲ್ಲ, ಅವರ ದುಡ್ಡ ಎಲ್ಲರನ್ನು ಸಾವಿರಾರು ಕೋಟಿ ಹಾಕತ್ ಹಾಕಿದ ತಕ್ಷಣ ಅವರು ಎಲ್ಲ ಮಡಿಕೊಂಡಿದ್ದು ತಂದು ಕೊಡೋರಿಲ್ಲ.
ಬಾಯ್. ಹಾಂ, ಸಾವಿರಾರು ಕೋಟಿ ಇಟ್ಟಿಲ್ಲ, ಇಲ್ಲ.
ಸಣ್ಣ ಪುಟ್ಟ ಕಾರ್ಯಕರ್ತರು ಅವ್ರನ್ನೇ ಎಕ್ಸ್ಪೆಕ್ಟ್ ಮಾಡಬೇಕು. ಅವರು ಬಡವರು ಜಾಸ್ತಿ, ಇವರು ಐಯಿಂದ ಅಂದರೆ ಮಾಮೂಲಿ ಹಿಂದುಳಿದವರು, ಇವ್ರು ಪರಾಗವ್ರೆ ಕೈಗೆ ಸಿಗ್ತಾರೆ ಯಾವಾಗಲೂ.
ಹ್ಞೂ ಹ್ಞೂ ಓಕೆ, ಆ ಒಂದು ನೆನಪು, ಆ ಒಂದು ಋಣ ಇದ್ರೆ ಯೋಗೀಶ್ವರ್ ಗೆಲ್ತಾರೆ.
ಪ್ರತಿ
ಇಲ್ಲ ಹೊಸ ಹುಡುಗ ಬೇಕು, ಹೊಸ ಬದಲಾವಣೆ ಬೇಕು ಅಂತಂದ್ರೆ ನಿಖಿಲ್ ಯೋಗೀಶ್ವರ್.
ಯೋಗೇಶ್ವರ್ ಗೆಲ್ತಾರೆ. ಅದೇ ಹುಡುಗರು ಪಡಗರು ಹೊಸ ಹುಡುಗರು ಬೇಕು ಅಂತಾರೆ, ಕೆಲಸ ಕಾರ್ಯ ಏನಿರಲ್ಲ, ಏನು ಗೊತ್ತಿರಲ್ಲ.
ಓಕೆ, ಆಯ್ತು, ಸರಿ, ಹಾಂ,
ಇವತ್ತು ಅನುಭವ ಇರುವಂಥವ್ರು ಅಂದರೆ ಸಾರ್ವಜನಿಕ ಇವರಲ್ಲಿ ಭಾರಿ ಇದದೆ,
ಓಕೆ, ಆಯ್ತು, ಓಕೆ.
ಗೆದ್ದೇ ಗೆಲ್ತಾರೆ.
ಹಾಂ, ಅಂದರೆ ಈಗ ಕೂತ್ಕೊಂಡಾಗ ಒಂದಷ್ಟು ಜನ ಮಾತಾಡ್ತಾರಲ್ಲ, ಸೊ ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತ ಲೆಕ್ಕಾಚಾರಗಳು ಹೇಳ್ತಾರಲ್ಲ, ಹೆಂಗೆ
ಇಲ್ಲಿ ಮಾತಾಡಿದ್ರು ಅದೇ. ಇಲ್ಲಿ ಕೋಡಂಬಳ್ಳಿಲಿ ಅಂದರೆ ಒಂದು ಸ್ವಲ್ಪ ಕಾಂಗ್ರೆಸ್ ಜಾಸ್ತಿ ಇದೆ, ನಮ್ಮೂರಿನಲ್ಲಿ ಸ್ವಲ್ಪ ಜೆ ಡಿ ಎಸ್ ಜಾಸ್ತಿ ಇದೆ.
ಕಾಂಗ್ರೆಸ್ ಇದೆ. ಹ್ಞೂ ಹ್ಞೂ ಓಕೆ, ನಿಮ್ಮೂರು ಯಾವುದು?
ನೋಡೋಕ್ಕೆ ಒಂದೊಂದು ಊರಲ್ಲಿ ಒಂದೊಂದು ಥರ. ಯಾವ ಇಲ್ಲಿ ನೆಕ್ಸ್ಟ್ ಬ್ಯಾಡ್ರಳ್ಳಿ ಬ್ಯಾಡ್ರಿ
ಓಕೆ, ಸೊ ಹೆಂಗಾಗಿರ್ಬೋದಣ್ಣ ಇದು ಈಗ? ಯಾಕೆಂದ್ರೆ ತುಂಬಾ ಇಡೀ ಭಾರತನೇ ಈ ಕಡೆ ನೋಡ್ತಾ ಇದೆ, ಸೆಂಟ್ರಲ್ ಗೌರ್ಮೆಂಟೇ ನೋಡ್ತಾ ಇದೆ ಈ ಕಡೆ.
ಅದು ಅದೇ ನೋಡ್ತಾ ಈಗ ಸೆಂಟ್ರಲ್ ಗೌರ್ಮೆಂಟೇ ನೋಡುತ್ತೆ.
ಹ್ಮ್, ನಿಮ್ ಚನ್ನಪಟ್ಟಣ ಅಷ್ಟೊಂದು ಫೇಮಸ್ ಮಾಡ್ಬಿಟ್ರೆ ಇದಕ್ಕಿದಂಗೆ.
ಹಾಂ, ಹಂಗಾಗಿ ಒಂದೊಂದು ಊರಲ್ಲಿ ಒಂದೊಂದು ಥರ.
ಹಾಂ, ಹ್ಮ್
ಹಿಂಗೆ ಚನ್ನಪ ಈಗ ಚನ್ನಪಟ್ಟಣ ಯಾವ ಕಡೆ ಕೈ ಹಿಡೀತದೆ ಸಿಟಿ ಆ ಅಂಥವ್ರಿಗೆ ಗೆಲುವು, ಅಲ್ಲಿ ಗಂಟೆ ಹೇಳೋಕ್ಕಾಗಲ್ಲ.
ಹ್ಮ್ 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 ಆ ಕಡೆ ಈಗ ಇದು ಯೋಗೀಶ್ವರ್ ಗೆದ್ರೆ ಗೆ- ಸರ್ಕಾರ ಗೆದ್ದಂಗೆ.
ಅಲ್ಲ, ಒಟ್ಟಿನಲ್ಲಿ ಯಾರೇ ಗೆಲ್ಲಿ ಪೈಪೋಟಿ ಇದೆ, ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ ಅಂತ ಈಗ ನಾವು ಜೆ ಡಿ ಜೆ ಡಿ ಎಸ್ಗೆ ಹಾಕಿರ್ಬೋದು, ಕಾಂಗ್ರೆಸ್ಗೆ ಹಾಕಿರ್ಬೋದು, ಯಾರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಸೊ ಹಾಂ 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 ಅಷ್ಟು ಕಾಂಪಿಟೇಷನ್ ಇದೆಯಾ ಅಂತ? ಹ್ಮ್, ಅಲ್ಲ, ಅಷ್ಟು ಕಾಂಪಿಟೇಷನ್ ಇದೆಯಾ ಅಂತ.
ಹ್ಞೂ.
ಇದು wrightnews.